ಕಾಗೆ ಕಂಡಷ್ಟು ನಮಗೆ ಕೋಗಿಲೆ ಕಾಣಂಗಿಲ್ಲ, ಹೌದಾ? ಅದು ಏನು ಸ್ವಭಾವ ಏನದು ಮರೀಗೆ ಇರ್ತೈತೆ ಅದು ಯಾವಾಗಲೂ. ನಾನು ನಮ್ಮ ಮನೆ ಮುಂದೆ ಎರಡು ಗಿಡ ಅದಾವ, ಕೋಗಿಲೆ ಕೂಗ್ತೈತಲ್ಲ, ಮಾಳಿಗೆ ಹತ್ತನಿ ಹಿಂಗೆ ನೋಡ್ತಾನೆ, ಎಲ್ಲೆಲ್ಲೂ ಕಾಣಂಗಿಲ್ಲ ಅದು. ಅದರ ಮಧುರ ಕಂಠ ಅದಕ್ಕೆ ಏನು ಕಲಿಸೈತೆ ಅಂದ್ರೆ, ಯಾರಿಗೂ ಕಾಣಬೇಡ, ನಿನ್ನ ಮತ್ತೆ ಬಂಧಿಸಿ ಒಳಗಿಡ್ತಾರ ಅಂತಂದು ಹೇಳ್ಯಾನ ದೇವ್ರ. ಅದಕ್ಕೆ ಕಾಗಿ ಮನೆ ಮುಂದೆ ಬಂದು ಒದರ್ತೈತೆ, ಓಡಿಸ್ಬಿಡ್ತೀವಿ, ಹೌದಾ? ಏ ಮತ್ತೆ ಆತಂದಾದ್ರೆ ಕೇಳಿದ್ವಿ, ನಂದೇ ಕೇಳಿದ ಕಾಗಿ ನಮ್ಮನ್ನು ಕೇಳಂಗಿಲ್ಲ. ಯಾಕಂದ್ರೆ ಅದಕ್ಕೆ ಡೆಫಿನೆಟ್ ಐತೆ, ನನ್ನ ಕಂಠ ಸರಿಗಿಲ್ಲ, ಓಡಿಸ್ತಾರೆ ನನ್ನ, ಹೌದಾ? ಅದಕ್ಕೆ ಕಾಗಿಗೂ ಕೋಗಿಲೆಗಳಿಗೂ ಸಾಹಿತ್ಯ ಮತ್ತು ಕವಿಗಳ ಸಂಬಂಧ ಇರ್ತದೆ. ಎಲ್ಲರ ಹಸಿರು ಕೋಗಿಲೆ ಬರೀತಾರೆ. ಅದು ಇತ್ತೀಚಿನ ದಿನಗಳಲ್ಲಿ ಏನು ಸಾಹಿತ್ಯ ಬಂತು ಅದು ವಾಸ್ತವ ಸತ್ಯಗಳನ್ನು ಬರೆಯೋದಕ್ಕೆ ಬಂತು ಅಂತ ಹೇಳ್ತಾ ಒಂದೆರಡು ಪಾಯಿಂಟ್ ಇದಕ್ಕೆ ಸಂಬಂಧಪಟ್ಟದ್ದಲ್ಲ, ಆದರೂ ನಾನು ಲೈಕ್ ಮಾಡಿದಂಥದ್ದು ಸರ್ದು ಆ ಹುಡುಗನ ಕತೆ, ಇನ್ನೊಂದು ಪ್ರತಿಭಾ ನಂದಕುಮಾರ್ದಂತ ನಾನು ಭಾವಿಸೇನಿದೆ. ಏನು, ಬಿದಿರಿನಾಗ ತೊಟ್ಲ ಹೆಣಿತಿರ್ತಾಳೆ. ಬಿದಿರಿನಾಗ ತೊಟ್ಲ ಹೆಣೆಯೋದ್ರ ನೋಡಿ ಕವಿಯಿತ್ರಿ ಬರಿತಾಳೇನು, ಅವಳ ಮಗುನ ನೋಡ್ತಾಳೆ. ಆ ಮಗುವಿನ ಬಗ್ಗೆ ನಾಲ್ಕು ಲೈನ್ ಕವನ. ಏನು, ನಿನ್ನವ್ವ ಹೆಣೆವ ಚಿತ್ತಾರದ ತೊಟ್ಟಿಲು ನಿನಗಲ್ಲ ಮಗುವೆ, ನಿನ್ನವ್ವ ಹೆಣೆಯುತ್ತಿರುವ ತೊಟ್ಟಿಲು ಚಿತ್ತಾರದ ತೊಟ್ಟಿಲು ನಿನಗಲ್ಲ ಮಗುವೆ, ನೀ ಮರದ ನೆರಳಲ್ಲಿ ಅವಳ ಹರಕು ಸೀರೆಯ ಜೋಳಿಗೆಯಲ್ಲಿ ಮಲಗಿರುವಾಗ ಬಂಗ್ಲೆಯ ಮಕ್ಕಳಿಗಾಗಿ ಅವನ್ನು ಹೆಣೆಯುತ್ತಾಳೆ. ನೋಡ್ರಿ, ಎಷ್ಟು ನಾ ಇದೇ ಲೈನ್ ಅಷ್ಟೆ, ಎಷ್ಟು ಮನ ತಟ್ಟಿ ಬಿಡ್ತೀನಿ ಅಂತ ಕವಿತೆ. ಅದಕ್ಕೆ ನೋಡ್ಬೇಕಂತ ಅವನು ಅನುಭವಿಸ್ಬೇಕು. ಗಂಗಾವತಿ ಕಂಪ್ಲಿ ಜಂತಕಲ್ ಜಾತ್ರೆ ಬಿಟ್ಟು ಬೇರೆ ಊರಿಗೆ ಹೋಗಿರಂಗಿಲ್ಲ ನಾವು. ಏನು ಮಲೆನಾಡನ್ನು ವರ್ಣನೆ ಮಾಡ್ತೀವಿ, ಬೇಡ. ಹಾಂ, ಯಾಕೆ ಕುವೆಂಪು ಬೇಂದ್ರೆ ಮುಂಬೈ ಪೂನಾಕಿದ್ರು, ಆಮೇಲೆ ಧಾರವಾಡಕ್ಕೆ ಬಂತು. ಧಾರವಾಡಕ್ಕೆ ಬಂದಿಂದ ಅವ್ರ ಕವಿತ್ವ ಗರಿಗೆದಿರ್ತೀವಿ. ಯಾಕಂದ್ರೆ ಪ್ರಕೃತಿ ಜೊತೆ ನಮಗೆ ಇವತ್ತು ಕಾಡು ಅಡ್ಡಾಡಕ್ಕೆ ಕಾಡಿಲ್ಲ. ಹಾಂ, ಇನ್ನೊಬ್ರದ್ದು ಕಾವ್ಯ ನಾವು ಕೇಳಂಗಿಲ್ಲ. ಇನ್ನೊಬ್ರು ಭಾಳಷ್ಟು ಕವಿಗಳಿಗೆ ನೀವು ಓದ್ರಪ್ಪ ಮೊದಲ ಅಂತ ಹೇಳ್ತೀನಿ ನಾನು. ಏ ನಾನೇ ಯಾಕೆ ಓದ್ಬೇಕ್ರಿ, ನಾನೇ ಬರೀತೀನಿ. ಮತ್ತು ನೀನೇ ಬರ್ದು ನೀನೇ ಓದ್ಕೋ ಅದನ್ನು, ಮತ್ತೆ ಮಂದಿಗೆ ಯಾಕೆ ಹೇಳ್ತೀವಿ ಅದನ್ನು? ಹಾಂ, ಅದು ಖರೆ ಅಲ್ರಿ? ಯಾರ ಓದ್ರಿ ಅಂದಾಗ ಸಿಟ್ಟಾಗಬೇಡ್ರಿ. ಅವರು ಭಾಳ ನೀವು ದರ್ಗಾ ಅವ್ರನ್ನ ಸರ್ ನಾ ಹೆಂಗೆ ಬರಲಿ ಅಂದ್ರೆ ಅವರು ಓದಪ್ಪ ಅಂತಾರೆ ಮೊದಲು. ಅವ್ರು ಓದಿದ್ದಕ್ಕೆ ಬರೀತಾರೆ. ಅನುಭವ ಮತ್ತು ಓದು ಎರಡೂ ಸೇರಿದಾಗ ಉತ್ಕೃಷ್ಟವಾದಂಥ ಕಾವ್ಯ ಹುಟ್ಟತೈತೆ. ರಾಮಾಯಣ ಮಹಾಭಾರತ ಹುಟ್ಟಿದ್ದು ಹಿಂಗೆ ಅಂತ ನಾವು ಕೇಳ್ತೀವಿ, ಹೌದಾ? ಏನು ಕವನ ನೋಡು, ಕಾಲೇಜ್ ರಂಗ ಸಿನಿಮಾದ ಭಾಳ ಚಂದ ತೊಗೊಂಡು. ಸರ್ ನಾನೊಬ್ಬ ಕವಿ ಸರ್, ಹಾಂ ಬರೀಪ್ಪ, ಏನು ಬರೆದೆಯಪ್ಪ ಓದು ಅಂತ ಕೇಳಿದಾಗ ಅವ ಶುರು ಮಾಡ್ತಾನೆ. ಏನು, ಅದೊಂದು ಕಾಲೇಜು, ಅಲ್ಲಿ ನಗೆಯು ಪಕಪಕ, ನಗೆಯು ಕಿಲಕಿಲ, ನಗೆಯು ಪಕಪಕ, ನಗೆಯು ಕಿಲಕಿಲ. ಅಲ್ಲಲ್ಲಿ ಇದು ನಗೆಯು ಪಕಪಕ ಏನು, ಇದು ನಗೆಯು ಕಿಲಕಿಲ ಏನು, ಎರಡು ಒಂದಲ್ಲೇ. ಪಕಪಕ ಅಂದ್ರೆ ಯಾವುದು, ಕಿಲಕಿಲ ಅಂದ್ರೆ ಯಾವ್ದ್ರೆ? ಹೇ ಏನು ಸರ್ ಇಷ್ಟು ಗೊತ್ತಿಲ್ಲ ಪ್ರಾಣೇಶ್ವರ ನಿಮ್ಗೆ? ನಗೆಯು ಕಿಲಕಿಲ ಇದು ಹೆಣ್ಣು, ನಗೆಯು ಪಕಪಕ.